ಇಂಡಿಯನ್ ಆರ್ಮಿಯಿಂದ ಹೇಗೆ ಏರ್ ಸ್ಟ್ರೈಕ್ ಆಯ್ತು, ಯಾವ್ಯಾವ ಟೈಮ್ಗೆ ಎಲ್ಲೆಲ್ಲಿ ಅಟ್ಯಾಕ್ ಆಗಿದೆ ಅನ್ನೋದು ಬಹುತೇಕರಿಗೆ ಇರುವಂತಹ ಪ್ರಶ್ನೆ. ಪಂಜಾಬ್ ಪ್ರಾಂತ್ಯದ ಬಹಲ್ಪುರ ಮೇಲೆ ಫಸ್ಟ್ ಅಟ್ಯಾಕ್ ಆಗಿದೆ. ಜೈಷ್ ಇ ಮೊಹಮ್ಮದ್ ಉಗ್ರ ಸಂಘಟನೆಯ ನೆಲೆ ಅದು, ಅಲ್ಲೇ ಇದ್ದಂಥದ್ದು ನೆಲೆ. ಆ ನೆಲೆಯನ್ನ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡಲಾಗಿದೆ. 1 ಗಂಟೆ 33 ನಿಮಿಷಕ್ಕೆ ಲಾಹೋರ್ ಸಮೀಪದ ಮುರುಡ್ಕೆಯಲ್ಲೂ ಕೂಡ ದಾಳಿಯಾಗಿದೆ. 1 ಗಂಟೆ 34 ನಿಮಿಷಕ್ಕೆ ಬಾಗ್ ಮುಜಾಫರಾಬಾದ್ ಅದನ್ನ ಟಾರ್ಗೆಟ್ ಮಾಡಿಕೊಂಡು ಭಾರತೀಯ ಸೈನ್ಯ ಅಟ್ಯಾಕ್ ಮಾಡಿದೆ ಅನ್ನೋದ್ರ ಡೀಟೇಲ್ಸ್ ಇದು. ನೋಡಿ, ಜಸ್ಟ್ 10ರಿಂದ 15 ನಿಮಿಷಗಳು, 10ರಿಂದ 15 ನಿಮಿಷಗಳಲ್ಲಿ 9 ಕಡೆ ಟಾರ್ಗೆಟ್ ಮಾಡಿಕೊಂಡು 105 ಜನ ಉಗ್ರರನ್ನ ಹೊಡೆದುರುಳಿಸುವಲ್ಲಿ ಭಾರತೀಯ ಸೇನೆ ಸಕ್ಸಸ್ ಆಗಿದೆ ಅಂತ. ಮಧ್ಯರಾತ್ರಿ 1:44ಕ್ಕೆ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ಕಾರ್ಯಾಚರಣೆ ಮುಕ್ತಾಯ ಆಗಿತ್ತು ಅಂತ ಅಧಿಕೃತವಾಗಿ ರಕ್ಷಣಾ ಇಲಾಖೆಯೇ ಇದನ್ನ ಸ್ಪಷ್ಟಪಡಿಸ್ತಾ ಇದೆ. ಅಧಿಕೃತವಾಗಿ ಮಾಹಿತಿ ಕೊಟ್ಟಿರೋದು. 9 ಕಡೆ ದಾಳಿ ಮಾಡಿದ್ದೀವಿ, ಎಲ್ಲೆಲ್ಲಿ ದಾಳಿ ಮಾಡಿದ್ದೀವಿ ಅನ್ನೋದನ್ನ ಕೂಡ ಬಹಳ ಸ್ಪಷ್ಟವಾಗಿ ರಕ್ಷಣಾ ಇಲಾಖೆಯಲ್ಲಿ ಹೇಳ್ತಾ ಇರೋದನ್ನ ನಾವು ಗಮನಿಸ್ತಾ ಇದೀವಿ. ಬೆಳಗ್ಗೆಯಿಂದಲೂ ಕೂಡ guarantee news ಬಹಳ ಸ್ಪಷ್ಟವಾಗಿ ಹೇಳ್ತಾ ಇತ್ತು, 9 ಕಡೆ 105 ಜನ ಉಗ್ರರು, 3 ಉಗ್ರ ಸಂಘಟನೆಗಳು ಪ್ರಮುಖವಾಗಿ ಟಾರ್ಗೆಟ್ ಆಗಿದ್ದು ಅಂತ. ಅದರಲ್ಲಿ ಪ್ರಮುಖವಾಗಿ ಲಷ್ಕರ್